ಏನಪ್ಪ ಪ್ಯಾಶನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ್.
ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನ್ನದಯ್ಯ, ಸಿಟ್ಟಾಗ ಬ್ಯಾಡ ನೀ.
ಹಾಡು ತಗೊಂಡು ಏನು ಮಾಡ್ತೇವೆ ನಿನ್ನವನ?
ಮತ್ತೆ
ನಿಮ್ಮ ಸಂಬಂಧ ಪ್ರೀತಿ ಮಾಡಿ ನಿಮ್ಮ ಹಿಂದೆ ಬೆನ್ನತ್ತಿ ಜೀವನದಾಗ ಏನು ಸಾಧನೆ ಮಾಡ್ತೀವಲ್ಲ ಗೊತ್ತಿಲ್ಲ.
ಏನಂದಿಲ್ಲ, ಸಮಾಧಾನ ಮಾಡು.
ನಾ ಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ.
ಯಪ್ಪ.
ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದಾನ, ನಮ್ಮಪ್ಪ ದುಡದ ರೊಕ್ಕ ಗೆಳತಿ ಎಳಗಾಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದಾನ, ನಿನ್ನ ನಮ್ಮ ದುಡದ ರೊಕ್ಕ ಅಳಗಾಲ ಹಿಡಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸರಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸರಿಸೇನ. ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ, ಗೆಳತಿ ಮಾಡಿ ಹೋದೇನ. ನಾ ಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.
ಏ ಅಲ್ಲ, ಇರ್ಲಿಲ್ಲ, ಸಮಾಧಾನ ಸಮಾಧಾನ ಮಾಡ್ಕೋ. ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನಿನ್ನ ಪ್ರೀತಿ ಸುದ್ದಿ ಅಗಲೈತಲ್ಲಿ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ಏನಪ್ಪ ಪ್ಯಾಶನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ.
ಹಾ.
ಏನಪ್ಪ ಪ್ಯಾಶನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ, ನೋಡಿ ಹುಚ್ಚಾತು ಮೈ ಮಾಟ, ಹೆಣ್ಣೆಂಬುದು ತಿಳಿವಲ್ದಾತಲ್ಲ, ಏನೆಂಬುದು ನನಗ ತಿಳಿಲ್ಲ, ಗಂಡು ಹೆಣ್ಣೆಂಬುದು ತಿಳಿದಂಗಾತಲ್ಲ.
ನನ್ನ ಗೆಳೆಯ ನನ್ನ ಗೆಳೆಯ.
ವಾ ವಾ.
ಮತ್ತೆ ವಾವ ಅಂದ್ರ?
ಮುಂದೆ ನೀ ಪೂಚ, ನಾ ಹಿಂದೆ ಗೇಸ್ತೇನೆ.
ನನ್ನ ಮನಸ್ಸು ನಿನದಯ್ಯ.
ನಾವಲ್ಲೇವ.
ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ಓಣಿ ಹಿಡಿದ ನಾ ಬರುವಾಗ ಹಳ ಹೊಡಿತಿದಿ ನಿಂತ ಕಿಡಿಕ್ಯಾಗ. ಓಣಿ ಹಿಡಿದ ನಾ ಬರುವಾಗ ಹಳ ಹೊಡಿತಿದಿ ನಿಂತ ಕಿಡಿಕ್ಯಾಗ.
ಯವ್ವ, ನೀ ಕುನಿ ಬೇಡ.
ಯಾಕೆ ಯಾಕೆ ಯಾಕೆ?
ಶೋಭಾನ ಪದ ಹೆಂಗ ಆಡಿದ್ರ ಗೊತ್ತೇನ?
ಏ ಏ ಏ.
ತಡಿ.
ಹೆಂಗ?
ಈಗ ಶೋಭ ಯವ್ವ, ಇಲ್ಲಿ ಯಾರ ಶೋಭಾನ ಪದ ಆಡೋರ್ದಿರ್ನ?
ನಮ್ಮವ್ವ ಅದಾಳ.
ಸರ್, ಯಾರು ನಿಮ್ಮ ಯಾರ? ಏ, ಲೈಟ್ ಹರ್ಸೋಣ, ಹೊರಗಿನ ಹೊಟ್ಟೆ ನಾನು ಹೊಟ್ಟ ಹರ್ಸ್.
ಚಸ್ಮಾ ಹಾಕೊಂಡಾಳ ನೋಡಲ್ಲ. ಆಗ ಮಾಂಡು ಸರ್ ತಲೆ ಮೇಲೆ ಹಚ್ಕೊಂಡಳು.
ಎಲ್ಲಿ ಚೇಸ್ ಮಾಡ್ಕ?
ಆಗ ಹಾ ಏ ನಾ ಅವನ ಹೆಸ್ರೇನ್ ಬಿ?
ಯಾರು ಬೇ?
ಆ ಚಸ್ಮಾ ಹಾಕೊಂಡಾಳ ನೋಡಲ್ಲಿ ಕುಂತಾಳ. ಹಾ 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 ಆಕೆ.
ಇಲ್ಲ ಇಲ್ಲ, ಚಸ್ಮಾ ಹಾಕೊಂಡಲ್ಲ. ಹಾ, ಅವ್ರವ್ರು.
ಆಕಿ ಎಷ್ಟು ಖುಷಿಯಾಗಿ ಹೇಳ ಗೊತ್ತನ?
ಯಾಕ?
ಇರಾನಾಗ ನಡ್ಕೊಂಡ್ರೆ ಇಂಥ ಮಗಳು ಹುಡ್ತಿದ್ದಿಲ್ಲ, ಶ್ರೀಶೈಲಪ್ಪ ಕಾಕಾಗ ನಡ್ಕೊಂಡು ಇಂಥ ಮಗಳು ಬಂದು ಬಿಡೋಣ ಲೆಕ್ಕ ಅಂದ್ರೇನ? ಇವತ್ತು ಇಂಥ ಮಗಳು ತರಿಸಿದ್ನಲ್ಲ ನಮ್ಮ ಊರಿಗೆ ಅನ್ನೋ ಖುಷಿ ಆಕಿಗೆ. ಬೇ ಮುದುಕಿ, ಇವತ್ತ ನಿನ್ನ ಮಗಳು ಸಿರಿ ಕಾರಣ ಐತೆ ಅಂತ ಅನ್ಕೋ.
ಹೇಳ, ಲೈಟ್ ಹಚ್. ಇವತ್ತ.
ಈಗ
ಹಾ, ಸಿರಿ ಕಾರಣ ಐತ್ ನಂದ.
ಮತ್ತ ನಿಮ್ಮ ಯಜಮಾನ್ರಿ ಯಾರ?
ಶ್ರೀಶೈಲಪ್ಪ ಮಾವ ಈಗಿನ ಪೂರ್ತಿ ಹಾಕವ.
ಹೌದು ಹುಲಿಯ.
ಏ ಲೈಟ್ ಹಚ್ಚ.
ಒಂದ ದಿನದಾಗ ಜಿಮ್ ಮಾಡ್ಯಾನ. ಏ, ಲೈಟ್ ಹಚ್ಚನ, ಚಂದ ಕಾಣಲಿಕ್ಕೆ. ಅವ ನೋಡಲ್ಲ, ಕಾಕ ಲೆಕ್ಕ ಇಟ್ಟನಲ್ಲ ಗೊತ್ತಿಲ್ಲ, ಅವ ಆನ ಲೆಕ್ಕ ಇಟ್ಟನ. 3 ಸರ ಆತಂತ ನೀ ಬರಾಕಿಲ್ಲಿಗೆ. ಈಗ ಏ ಅಣ್ಣ, ಒಂದ್ ಚೇರ್ ಕೊಡ್ರಿ. ಏ ಏ ಬರಗಟ್.
ಏ ಏ, ಸ್ವಲ್ಪ ಕಂಟ್ರೋಲ್ ಮಾಡ್ಕೋ.
ಇಲ್ಲಿ ನಾವು ಮಾಡಾತೀವಿ ಪೋನಮ್ಮನ ಕೂಡ ಅಲ್ಲಿ ಚಕ್ಕ ಬುಕ್ಕ ಎಬ್ಸ್ಯಾನ. ಈಗ ಮತ್ ಕೂಡೈತಿ, ಮತ್ ನಾಳೆಗಳು ಹಂಗ ಮಾಡ್ಕೋಬೇಡ. ಹಾ, ಮ್ಯಾಲ ಕುಂದ್ರವಿ.
ಮಮ್ಮಿ, ನಿಧಾನ ಕೂತ್ಕೋ.
ಅವಿ ನಿಧಾನ ಕುಂದ್ರು, ಕೂಸು ಒದ್ದಾಡ್ತಿರುತ್ತದ.
ಯಾಕ? ನೀ ಅನು
ಕುಂದ್ರು, ಇಲ್ಲ ಮ್ಯಾಲ ಕುಂದ್ರ.
ಇದು ಈಗ ಮೇ ಬಿ ನನಗನ್ಸುತ್ತ ಶಿವನನ್ನ ಹಿಂದಿಂದ ಇರ್ಬೇಕು ಅನ್ಸುತ್ತೆ ಇದು.
ಏನ್
ಒಂದು ಬಸವಣ್ಣ ಚೊಚ್ಚಲ ಮರ್ಚಲ ಶಿವ, ಇದು ಮೂರನೇದ್ ಅನ್ಸುತ್ತೆ ಇದು.
ಏ ಅವಳಿ ಜವಳಿ ಐತಿ ನಾವು.
ಹಾ, ನಾ ಬಸ್ರದೀನಿ.
ಈಗ ನೀ ಬಸರದಿ ಯಾರಿಗೆ?
ಶ್ರೀಶೈಲಪ್ಪ ಮಾವ. ಆ ಅನ್ಕೋ ಅನ್ಕೋ. ಹಾ ಹಾ,
ನನಗೇನ್ ಅನಿಸ್ತಿ ಗೊತ್ತನ? ನಮ್ಮ ಕಾಕ ಯಾವಾಗ ಮಾಡಿಗೆ ಹೋಗಿದ್ದ ಅನಿಸ್ತ ನನಗೀಗ. ಏಯ್ ತಡಿ, ಇನ್ನೂ ಬಂದೇ ಇಲ್ಲ, ಅವಾಗ ಎಷ್ಟ್ ಅವಸರ ಐತ್ ನೋ. ನೀನ ಬಾ. ಈಗ ನೀ ಬಸರದಿ
ನಾ ಬಸರದೀನಿ.
ಬೈ, ನಿನ್ನ ಮಗಳು ಬಸರದಳ ಅಂತ ಆಕೆ ಎಷ್ಟ್ ಖುಷಿ. ಈಗ ನೀ ಬಸರದಿ.
ನಾ ಬಸರದೀನಿ.
ಎಷ್ಟ್ ತಿಂಗಳ?
8.
8 ತಿಂಗಳಾದ್ರೆ ಈ ನಮನಿ ಕುಣಿತ್ಯಾ? ಅಲ್ಲ, ತ್ರಾಸ ಆಗೋಲ್ಲ ಅನ್ನೋದು ಹೊಟ್ಯಾಗ.
ಏ ನಮ್ಮ ಮಮ್ಮಿ ಎನರ್ಜಿ ನೋಡಿ ಹೆಂಗೈತಿ ಇನ್ನು ಇವಾಗ ಆದ್ರಲ್ಲ ಮಮ್ಮಿ.
ಹಾ,
ಆಪಿ, ಅದ ಎನರ್ಜಿ ನಿಮ್ಮ ಮಮ್ಮಿದಲ್ಲ, ನಮ್ಮ ಕಾಕಂದ ಐತಿ.
ಮತ್ತ ಹೌದಾ ಮಮ್ಮಿ?
ಮಮ್ಮಿ ಅನ್ಬೇಡ. ಈಗ ನೀ ಬಸರದಿ.
ನಾ ಬಸರದೀನಿ.
ಎಷ್ಟು ಚಂದ ಅಂತಲ್ಲ ನಾ ಬಸರ. ಏ ಹೇಳ್ಬೇಡ, ಡಾಕ್ಟರ್ ಏನ್ ಹೇಳ್ಯಾರ?
ಏ ಮಮ್ಮಿ ನಿಧಾನ ಮಮ್ಮಿ.
ದಿನ ನಿನಗ ಹಾಲಲ್ಲಿ ಹೇಳಾಕಿ ಇದು ಸಾರಿ.
ಏಯ್
ಏ ಏ ತಡಿ, ಅದನ್ನ ಹೇಳಕ್ ಹೋದೆ. ನಿನಗ ಡಾಕ್ಟರ್ ಏನ್ ಹೇಳ್ಯಾರ? ದಿನ ಯಾಲಕ್ಕಿ
ಹಾಲು ಕುಡಿ ಅಂದರ.
ಹಾಲ ಹಾಗೆ. ಈಗ ಆಕಿ ಬಸರದಳ.
ನಾ ಬಸರದೀನಿ.
ಹಾ,
ಬರ್ರಿ ಎಲ್ಲ.
ನಿನಗ ಬಾ
ಏ ಮುಂದಕ್ಕೆ ಹೇಳ್ರೋ ಮಾರಾಯ.
ಈಗೇನ್ ಸೀರೆ ಕಾರಣ
ತಡಿ. ಇದು ಒಂದೇ ನೋಡಪ್ಪಿ, ಬಸರಾಗೋದ ಸರಳ ಅಲ್ಲ. ಆಕಿ ಒಂದ ದಿನದಾಗ ಆಗ್ಯಾಳ.
ಎದಕ್ಕ
ಇಲ್ಲ, 3 ದಿನ ಆತಲ್ಲ, 3 ಸಲ ಆತಲ್ಲ. ಹಾ, ಅಲ್ಲ, ಅವ
4 ತಿಂಗಳಾತಂತ.
ಅಲ್ಲ, 4ನೇ ಸಲ.
ಅಣ್ಣ ಏನ್ ಮಾಡ್ಯಾನ ಗೊತ್ತನ?
ಏನ್ ಮಾಡಿ ಯಾಕ?
ಒಟ್ಟ ಮನೆಗೆ ಹೋಗಿಲ್ಲ ಅವ. ಕ್ರಾಸಿ ಕುಂತ ನೀ ಬರೋದ್ ಲೆಕ್ಕ ಇಟ್ಟನ ಅವ. ಪಲ್ವಿ ಏ ಸರ ಶ್ರೀಶೈಲ ಕಾಕನ ಮನೆಗೆ ಬರ್ತಾಳ ಹೋಗ್ತಾಳ. ಸೀದಾ ಕುಂದ್ರ ರವಿ. ಅದು ತ್ರಾಸ ಆಗತ್ತ.
ಏ ಸ್ವಲ್ಪ ಕೆಲ್ಸ ಇರ್ತೈತಿ, ಸ್ವಲ್ಪ ಕೆಲ್ಸ ಇರ್ತೈತಿ, ಬರ್ತಾರಪ್ಪ.
ನಮ್ಮ ಕರಿ ಮತ್ತೆ ಸೀರೆ ತಂದಿಲ್ಲ ಹೂವಿನ. ಏ ತಡಿತೆ ಶ್ರೀಶೈಲಪ್ಪ, ಸೀರೆ ತರ್ತೀನಿ ಅಂದ್ ಎಲ್ಲ ತುಂಬ ಕೇಳ ಅವಂಗ ಆಣಿ ಮಾಡಿಸ್.
ಏನ ಏನಂತ
ಸೀರೆ ತರ್ತೀನಿ ಅಂದಾನೋ ಇಲ್ಲೋ?
ಅಪ್ಪಿ, ನೀ ಸಡನ್ ಆಗಿ ಹೊಟ್ಟಿಲ್ಯಾಗ ಇಲ್ಲಂದ್ರ ಅವ ತರವನ ಕಾಕ.
ಆಣಿ ಮಾಡಿದಿ.
On spot free bus ಅಲ್ಲ, ಡೆಲಿವರಿ ಆಗ್ಬಿಟ್ಟಿನಿ ಈಗ.
I ಹಾ ಹೇಳ.
ಈಗ ನೀ ಬಸರದಿ ಎಲ್ಲ ಇಲ್ಲಿ ತುಂಬಿಸಿಟ್ಟಾರ.
ಅದೀನಿ. ಏನು ಹಣ್ಣು
ಏನ
ಅವು ಏನ ಹಾ ಹಪ್ಪಳ ಅಲ್ಲ, ಹಂಪಲ.
ಹಂಪ್ಲ ಮಾವಿನಕಾಯಿ ಮಾಮ ಮಾವಿನಕಾಯಿ.
ಯವ್ವ ಬರಗಾಲ ಬಸ್ರಿಗೆ ಹೇಳ್ತಾರ ನಾವು.
ಪಪ್ಪ ಒಂದು ಮಾವಿನಕಾಯಿ ಅಂತ ಕೊಡಿಸ್ಕೊ ಮಮ್ಮಿಗೆ.
ನೀ ಎಷ್ಟನೇದಾಕಿ ಮಗಳು ಯಾವ?
ನಾನಂತೂ ಫಸ್ಟ್ನೇದಕ್ಕೆಲ್ಲ ನಾನು
ಸೊಮ್ಮಿರ ಇಲ್ಲಿ ಮನಗಂಡ ಸೀರೆ ಕಾರ್ ನಡ್ದೈತಿ.
ಹಾ
ಮಾಡಿಸ್ ಮಾಡಿಸ್.
ಹಾ, ಈಗ ನೀನು ಕುಬಸು ಕುಂದ್ರಿಸ್ಯಾರ. ಯವ್ವ ನೀವೆಲ್ಲರೂ ಸೋಣಬೇಕಾ ಮತ್ತ?
ಹಾ ಅಂತಾರ.
ಯಾರು ಅನ್ಲಿಲ್ಲ ನಿಮ್ಮ ಮನೆ ದೇವ್ರಾಣಿ.
ಅಯ್ಯೋ ಯವ್ವ ಅಂದ್ ಬಿಡ್ರಿ ಯವ್ವ.
ಹಾ, ಈಗ ನೀನು ಸೀರೆ ಕಾರ ಭರ್ಜರಿ ನಡ್ದೈತಿ.
ಹಾ ಅಂತಾರ. ಮಾಮ ಸೀರೆ ಹೊಚ್ಚು.
ನಾವ್ ಹಚ್ಚಲೆ ಕಾಕ ಬಾರ. ಈಗ ನಮ್ಮ ಕಾಕ ಮನಗಂಡ ಹಸಿ ಏ ಶಾಲ್ ತೋ, ಶಾಲ್ ತೋರಿ, ಅಲ್ಲೇ ತೋಲಿ. ಹಾ ಹಾ, ಏ ಉಂಗ್ರ ನಮ್ ಬಸ ಉಂಗ್ರ ಅಲ್ಲಿ ಒಳಗ ಹೋಗಿಂದ ಹಾಕ್ತಾನ.
ಮಾಮ ಉಂಗ್ರ.
ಯಾವ ನಿನ್ನ ಸೀರೆ ಕಾರಣ ಕುಂದ್ರಿಸಿವ್ ನಾವು, ನೀ ಏನ್ ತೆಗಿಯದ ಈಗ ಸೋಪಾನ ಪದ.
ಏ ಎದಕ್ಕದು ಎದಕ್? ಏ ಮಮ್ಮಿ
ಸೀರೆ ಕಾರಣ ಐತಿ. ಏ ತಡಿ, ಸೋಪಾನ ಪದ ಯಾವ ಸೋ ಅಂತಿರಿಲ್ ಬೇ ಅನ್ಲಿಲ್ಲ ಅಂದ್ರೆ ನಿನ್ನ ಅವನು ನಿನ್ನ ತೌಡು ತಗೋತೀನಿ ನಾ ಮತ್ತ.
ಅಲ್ಲ ಹಾ ಅಲ್ಲ, ಈ ಶ್ರೀಶೈಲಪ್ಪನ ಕರಿ ಬಾಜುಕ್.
ಏ ಇನ್ನೊಂದ್ ಚೇರ್ ತೋರಿ ಮರ, ಆಸೆ ಈಡೇರಿಸಿ ಬಿಡೋನು.
ಹ್ಮ್
ಬಾಣತಿ ಆಸೆ ಕಾಕ, ಬಾಣತಿ ಆಸೆ ಐತ.
ಬರ್ರಿ ಬರ್ರಿ ಪಪ್ಪ, ಪಪ್ಪ ಬರ್ರಿ ಅಂತ ಬರ್ರಿ, ಮಮ್ಮಿ ಕರೆಯಕತ್ತಾಳ.
ಈಕೆ ನಾಲ್ಕನೇದಾಕಿ ಮಂಗಡಿ.
ಮಮ್ಮಿ ಏ ಅಂದಿ.
ನಾ ಕಾಕ ದಯವಿಟ್ಟು ಬಾ, ಕೈ ಮುಗಿತೀನಿ. ಆಕಿ ಬಾಣತಿ ಬಸ್ರಿ ಆಸೆ ಈಡೇರಿಸ್ಬೇಕು. ಬಾಳ ದಿನಕ್ಕೆ ಕೇಳಕತ್ತ ಬ್ಯಾಡ ಅಂತ ಬಿಡು.
ಮಾಮ ನೀನ್.
ಅಂದ್ರ ಆರಿಸ್ ಬಂದವ ನಾನ, ಓಟು ನಂದಾಯ್ತು ಅನ್ನೋದು ಖಾತ್ರಿ ಐತಿ ಕಾಕಾಗ. ನೀ ಏನ್ ತಲೆ ಕೆಡ್ಸೋಬೇಡ. ಇಷ್ಟು ಮಂದಿ ಇದೀವಿ ಸಾಕಾಗಲ್ಲ ನಿನ್ಗ?
ಹಾ ಹಾಡು. ಹಾ ಹಾಡು.
ಅಲ್ಲ ಇಷ್ಟು ಮಂದಿ ಅದ್ರ ಸಾಕಾಗಲ್ಲ ನಿಂಗ?
ಹಾ
ಸೀರೆ ಕಾರಣಕ್ ಬಂದಾರ ಅನ್ಯ, ನೀ ಯಾಕಟ್ಟ ಅಗಾಬಗ್ಗೆ ನಿನ್ನ ಕೋಡಿ.
ಸರಿ. ಹ್ಮ್
ಈಗ ಸೋಪಾನ ಪದ ಒಂದೇದ್ದು ಆಡಕತ್ತೀನಿ ತಡಿ. ಗಿಡದ ಮ್ಯಾಗಿನ ಹಣ್ಣ ಇವ್ರ್ ನೋಡಿಲ್ಲ, ಇವ್ರ ಎಷ್ಟು ಹುರುಪಾಗ್ಯಾರ ನೋಡಿಲ್ಲ.
ಏಯ್ ತಡಿ ತಡಿ.
ಅಂದ್ರೆ ಇವ್ರಿಗೇನ ನಮ್ಮ ಪಾಳೆ ಯಾವಾಗ ಐತನ ಅಂತ ಅವ್ರ ಅಂತಾರೆ. ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ, ನಮ್ಮ ಪಲ್ವಿ ಆಗ್ಯಾಳ್ರಿ ಬಸರ. ಹೊಟ್ಟೆ ಮುರಿಯಾಗತ್ತೈತೇನ ಅದು? ಸೋಪಾನ ಪದ ಕೇಳುತ್ತಲಿ ಕೂಸು ಹಿಂಗ ಆತದ ಈಗ.
ಹಾ ಮಿಸ್ಗೇಡ ಹತ್ತೈತೆ.
ಹಾ ನಿನಗೆ ಹೆಂಗ್ ಗೊತ್ತಾತ?
ಹಾ
ನೀನು ಹೇಳ್ದಲ್ಲ ಈಗ.
ಎಲ್ಲಿಗೆ ಬಿಟ್ಟೆ,
ನೆಲುವಿನ ಮ್ಯಾಲಿನ ಮೊಸರ, ನೆಲುವಿನ ಮ್ಯಾಲಿನ ಮೊಸರ.
ಎಲ್ಲಿಗೆ ಬಿಟ್ಟೆ? ನೆಲುವಿನ ಮ್ಯಾಗಿನ ನೀವು ಸೋ ಅಂತಿರ್ಲಿಲ್ಲ ವಯವ. ನೆಲುವಿನ ಮ್ಯಾಗಿನ
ಬೇ ಯವ್ವ
ಅಣ್ಣ ಮಾಸು
ಮಸರ ಕೆಳಗ ಬಿದ್ದರ ಕೆಸರ, ನಮ್ಮ ಪಲ್ವಿ ಆಗ್ಯಾಳ್ರಿ ಬಸರ.
ಯಾಕೋ ಕೊಡ.
ನಮ್ಮ ಅಣ್ಣವ್ರ ಸ್ಪೀಡ್ ಅದಾರ ಇಲ್ಲಿ.
ಯಪ್ಪ ಎಷ್ಟು ಜನ ಕಲಾವಿದ್ರದ್ರಿ ನೀವು?
ಏ ಕಲಾವಿದರ ಅಲ್ಲ ಅವರು, ನಿರಾಶ್ರಿತರ ಅವರು.
ಹಾ ಸೋಬಾನ ಸೋಬಾನಕ್ ಬಂದ್ರ.
ಅಲ್ಲ ನಾವು ಹಿಂಗ ಅನಸ್ಕೋಲಿಲ್ಲಲ್ಲ ಅಂತಾರ ಅವ್ರು.
ಹಾ ಮುಂದೆ.
ಎಕ್ಸಾಂಪಲ್ ಅಂದ್ರೆ ಅವ್ರಿಗೆ ನೀ ಸಿಗ್ಲಿಲ್ಲಲ್ಲ ಅನ್ನೋ ಟೆನ್ಷನ್ ಅವ್ರಿಗೆ.
ಹಾ
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ. ಮುದುಕಿ ಕೇಳತ್ತಿಲ್ಲ, ನಿನ್ನ ಮಗಳ ಸೂತಿದ.
ಹಾ ನಮ್ಮವ್ವ. ಹಾ
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ, ನಮ್ಮ ಶ್ರೀಶೈಲ ಕಾಕನ ಹೆಂಡತಿ ಹಡಿತಾಳ್ರಿ ಹೆಣ್ಣ, ಕೋಲ ಮುತ್ತಿನ ಕೋಲ. ಸಾಕನ ಇನ್ನೊಂದ್ ಎಡೆ ಹೇಳ.
ಹೇಳಿ ಹೇಳಿ ಇನ್ನೊಂದ್ ಹೇಳಿ.
ನೀನ ಕರೆ.
ಏ ಮ್ಯಾಲ ಕೇದ್ ನಿಂದ್ರಿ ಇಲ್ಲಿ.
ಮೆಲ್ಲಕ ಮಮ್ಮಿ.
ಅಲ್ಲ ಕರೆನಾಗಿದ್ರಿ ಏನ್ ಎತ್ತ ಏನ? Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಕಾಕ ನಾ ಸುಮ್ಮ ಆಡ್ಸಾಡ್, ನೀ ಕರೆನ ತಗೊಂಡೋಗಿ ಮಾತ.
ಆಯ್
ಈಗ ಕೇಳಿ ನಮ್ಮ ರಾಕ್ಸ್ಟಾರ್ ಜ್ಯೋತಿ ಅವರ ಕಂಡ ಸಾರಿ ಒಂದು ನೃತ್ಯನ ತೆಗೆದುಕೊಂಡು ಬರ್ತೀವಿ. ತದನಂತರದಲ್ಲಿ ರಾಕ್ಸ್ಟಾರ್ ಜ್ಯೋತಿ ಅವರು. ಏ ಒಬ್ರು ಯಾರೋ ಹುಡುಗರು ಬರ್ರಿ, ಸಣ್ಣ ಹುಡುಗ್ರು. ಏ ಬರ, ಏ ಗುಂಡೆ ಬಲೆ, ನಿನಗೇನು ಮಾಡಲ್ ಬಾರೋ ಮರ, ಇದ್ರ ಮ್ಯಾಕ್ ಕುಂದ್ರ ಬಾ ಸುಮ್ಮನ ನೀ. ಅಯ್ಯೋ ಯಪ್ಪ, ನೀ ಬಂದ್ರ ಅಂತದ್ ಮತ್ತೆ ಇಲ್ಲಿ ಕುಂದ್ರಿಸಿ ಹೋಕ್ಕೀನಿ. ಅಲ್ಲ ನಾ ಬರ್ಲೇನ ಅಂತಾನ. ಹಾ ಕುಂದ್ರಪ್ಪಜ್ಜಿ, ಏನು ಮಾಡ್ಬೇಡ, ಸುಮ್ಮ ದೇವ್ರ ಕುಂತ ಕುಂತ ಬನ್ನಿ. ಹಾ ಇಷ್ಟ ನೋಡ್, ನಿನ್ನ ಡ್ಯೂಟಿ ಇಷ್ಟ ನೋಡು, ಪುಣ್ಯ ಮಾಡಿಲ್ಲ ನೀ.
ನಿನ್ ಲಾಡು ಬಂದು ಬಾಯಾಗ ಬೀಳ್ತೈತಿ ಈಗ ಸುಮ್ ಕುದುವ.
ಎಲ್ಲಿದೆಯಪ್ಪ, ಬಾಳ ಗದ್ಲ ಐತಿ.
ಅವೇ ಆಕೆ ಅಕ್ಕ ಏನು ಕೊಡ್ತಿರ್ತ, ಅಕ್ಕ ನಿನಗ ನನಗ ಅಕ್ಕ ಅಲ್ಲ ಆಕಿ, ನಿನಗ ಅಟ್ಟ. ಆಕೆ ಏನು ಕೊಡ್ತಿರ್ತಾರಲ್ಲ, ಸುಮ್ಮ ಕಣ್ಣು ಮುಚ್ಚಿಸ್ಕೋಬೇಕು. ಹಾ ಹಾ ಓಕೆ, ನಮ್ಮ ಹುಲಿ ರೆಡಿ, ನೀ ರೆಡಿನಾ? ಆತಾಳ ಬಿಳಿ ಕತ್ತರಿಸಿ.
Crazy boy.